ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ಒಂದು ಕಾರ್ಯಕ್ರಮ ಏನಂದರೆ, ನಾವು ಇವತ್ತು ಈ ಒಂದು ಸ ಸಂದರ್ಶನದ ಬದಲು ಒಂದು ಚರ್ಚೆ ಮಾಡೋಣ ಅಂತ ನಿಮ್ಮ ಮುಂದೆ ಬಂದಿದ್ದೇವೆ. ಏನಂದರೆ, ಈಗ ದಿನಾಂಕ ಇಪ್ಪತ್ತಾರು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನಮ್ಮ ಮುಳಬಾಗಿಲು ನಗರಸಭೆಯ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆ ಬರ್ತಾ ಇದೆ. ಆ ವಿಚಾರವಾಗಿ ನಿಮ್ಮ ಮುಂದೆ ಕುತೂಹಲ ಇದೆ ಈಗ ಸಾರ್ವಜನಿಕ ವಲಯದಲ್ಲಿ ಮತ್ತು ವಿಶೇಷವಾಗಿ ಟಾಕ್ ಆಫ್ the town ಏನಿದೆ ಅಂದರೆ, ಮುಳಬಾಗಿಲಿನ ನಗರಸಭೆಯ ಮುಂದಿನ ಅಧ್ಯಕ್ಷರು ಯಾರು ಅಂತ ಈಗ ಚರ್ಚೆ ಪ್ರಾರಂಭ ಆಗಿದೆ. ಆ ಕಾರಣ ನಾವು ಇವತ್ತು ಯಾವ ಈಗ ಎನ್ವಿರಾನ್ಮೆಂಟ್ ಯಾವ ರೀತಿ ಇದೆ, ಸದಸ್ಯರು ಯಾವ ಕಡೆ ಇದ್ದಾರೆ, ಯಾರ ಪೈಕಿ ಅಧ್ಯಕ್ಷರಾಗ್ಬೋದು ಅಂತ ಸ್ವಲ್ಪ ANALYSIS ಮಾಡೋಣ ಅಂತ ನಿಮ್ಮ ಮುಂದೆ ಬಂದಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಮೊದಲನೇದಾಗಿ ನನ್ನ ಜೊತೆ ಮೂಡಲಕಿರಣ ಸಂಸ್ಥೆಯ ಸಂಸ್ಥಾಪಕರಾದ ವಿ ಚಲಪತಿರವರು, ಬಜರಂಗಿ ಚಲಪತಿ ಅಂತ ಅವರು ಖ್ಯಾತಿ, ಅವರು ನಮ್ಮ ಜೊತೆ ಇದ್ದಾರೆ. ಮೊದಲಿಗೆ ಅವ್ರಿಗೆ ಸ್ವಾಗತ ಕೋರ್ತಾ ಇದ್ದೀನಿ.
ನಮಸ್ತೆ ಎಲ್ಲರಿಗೂ. ಮುಳಬಾಗಿಲಿನ ನಗರಸಭೆ ಎಲೆಕ್ಷನ್ ಬಿಟ್ಟು ಸುಮಾರು ತಿಂಗಳಿಗೆ ಆಗಿದೆ. ಅಭಿವೃದ್ಧಿ ಕೆಲಸಗಳು ಕುಂಠಿತ ಆಗ್ತಿದೆ. ಯಾರ ಅಧ್ಯಕ್ಷರು ಯಾರ ಅಧ್ಯಕ್ಷರು ಅಂತ ಕೂಡ ಎರಡನೇ ಅವಧಿಗೆ ಯಾರ ಅಧ್ಯಕ್ಷರು ಅಂತ ಒಂದು ತಡಮಡದಲ್ಲಿ ಅಭಿವೃದ್ಧಿ ಕುಂಠಿತ ಆಗಿದೆ ಅಂತ ನಾವು ಹೇಳ್ಬೋದು. ಆ ಜುಲ್ಫಿಕರ್ ಅವರೇ, ಮುಳಬಾಗಿಲು ನಗರಸಭೆ ಆ, ಇಲ್ಲಿನ ಒಂದು ಪರಿಸ್ಥಿತಿಗೆ ಬಂದಾಗ ಕಾಂಗ್ರೆಸ್ ಎಂಟಿದೆ,
ಕಾಂಗ್ರೆಸ್ ಅಧಿಕೃತವಾಗಿ
ಅಧಿಕೃತವಾಗಿ ಎಂಟಿದೆ, ಜೆ ಡಿ ಎಸ್ ಹತ್ತಿದೆ, ಇಂಡಿಪೆಂಡೆಂಟ್ ಹತ್ತಿದೆ, ಬಿಜೆಪಿ ಎರಡಿದೆ, ಎಸ್ ಡಿ ಪಿ ಒಂದಿದೆ, ಮೂವತ್ತೊಂದು
ಹೌದು ಹೌದು ಮೂವತ್ತೊಂದು ಸದಸ್ಯರ ಪೈಕಿ ಈ ರೀತಿ ಈಗ ಅವರು ಅಧಿಕೃತವಾಗಿ ಅವರ ಸಿಂಬಲ್ ಮೇಲೆ ಗೆದ್ದಿರೋದು ಹೀಗಿದ್ದಾರೆ.
ಹೀಗಿದ್ದಾರೆ. ಅವ್ರ ಸಿಂಬಲ್ ಮೇಲೆ ಗೆದ್ದು ನಗರಸಭೆಯನ್ನ ಒಂದು ಅವಧಿಗೆ ಅಧ್ಯಕ್ಷರಾಗಿ ತಾವೆಲ್ಲ ನೋಡಿರ್ಬೋದು. ಒಂದು ಒಂದು ತ್ರಿಕೋನ ಸ್ಪರ್ಧೆಯಾಗಿ ಅದು ನಾಗೇಶ್ ಅವರು ನಾಗೇಶ್ ಅವರ ಪೀರಿಯಡಲ್ಲಿ ಅಧಿಕಾರವನ್ನ ಸ್ವೀಕಾರ ಮಾಡಿದಂತ ರಿಯಾಜ್ ಅಹಮದ್ ಅವರು ಒಂದನೇ ಅವಧಿಗಾಯ್ತು.
ಯಾವ ರೀತಿ ಆಯಿತು
ಈಗ ಬದಲಾದ ಚುನಾವಣೆಗಳು ಬದಲಾಗಿದೆ, ಸನ್ನಿವೇಶಗಳು ಬದಲಾಗಿದೆ, ಚುನಾವಣೆಗಳು ಬದಲಾಗಿದೆ, ರಾಜಕೀಯನೂ ಬದಲಾಗಿದೆ.
ಸನ್ನಿವೇಶ ಎಲ್ಲ ಬದಲಾಗಿದೆ, ರಾಜಕೀಯ ಧ್ರುವೀಕರಣನೂ ಬದಲಾಗಿದೆ.
ಏನು ಬಿಜೆಪಿ ಜೆ ಡಿ ಎಸ್ ಮೈತ್ರಿ ಆಗಿದೆ.
ಹೌದು
ಆ ಜೆ ಡಿ ಎಸ್ ಅಲ್ಲಿ ಗೆದ್ದಂತಹ ಸದಸ್ಯರು ಒಂದು ರೀತಿಯಾದಂತಹ ಕೆಲವು ಅಂದ್ರೆ ಆ ಕಡೆ ಈ ಕಡೆನ ಅನ್ನೋ ಟೈಪಲ್ಲಿ ಇದೆ. ಅದ್ರ ಜೊತೆಗೆ ಎರಡು ಬಿಜೆಪಿ ಇದೆ, ಎಂಟು ಕಾಂಗ್ರೆಸ್ ಇದೆ. ಈಗ ಇಲ್ಲಿನ ಸ್ಥಳೀಯರು ಶಾಸಕರು ಜೆ ಡಿ ಎಸ್ ಅವರು, ಅದೇ ರೀತಿ ಆ ಎಂ ಪಿ ಅವರು ಜೆ ಡಿ ಎಸ್ ಅವರು ಕೂಡ ಒಂದು ಓಟು ಎರಡು ಓಟು ಬರುತ್ತೆ.
ಹೌದು
ಅಂದ್ರೆ ಜೆ ಡಿ ಎಸ್ ಕಡೆಗೆ ಒಂದು ಓಟು ಒಂದು ಓಟು ಬರುತ್ತೆ.
ಸ್ಥಳೀಯ ಶಾಸಕರದ್ದು ಒಂದು ಓಟು ಮತ್ತು ಎಂ ಪಿ ಅವರು ಒಂದು ಓಟು.
ಆ ಇನ್ನು ಉಳಿದ ಪಕ್ಷಾಂತರ ತಾವು ನೋಡ್ತಿರ್ಬೋದು. ಇತ್ತೀಚಿನ ನಡೆದಂತಹ ಚುನಾವಣೆಗಳು ಎಂ ಪಿ ಎಲೆಕ್ಷನ್ ಇರ್ಬೋದು, ಹಾಗೆ ಎಂ ಎಲ್ ಎ ಎಲೆಕ್ಷನ್ ಇರ್ಬೋದು. ಆ ಯಾರ್ಯಾರು ಯಾರ ಕಡೆ ಇದ್ದಾರೆ ಅಂತ.
ಸರ್, ಈಗ ಕಳೆದ ಒಂದು ಅವಧಿಯ ಅಧ್ಯಕ್ಷರ ಬಗ್ಗೆ ನಮ್ಮ ನಾವು ನೋಡ್ದಂಗೆ ಮಾತಾಡ್ಬೇಕಂದ್ರೆ ಅವರು ಜೆ ಡಿ ಎಸ್ ಪಕ್ಷದವರು.
J D S Riyaz Ahmed ಅವರು.
J D S ಪಕ್ಷದಿಂದ ರಿಯಾಜ್ ಅಹಮದ್ ರವರು ಆಯ್ಕೆ ಆಗಿದ್ರು.
ಹೌದು,
ಆದರೆ ಅವರು ಜೆ ಡಿ ಎಸ್ ಕಡೆ ಇರಲಿಲ್ಲ. ಸ್ವಾಭಾವಿಕವಾಗಿ ಎಲ್ರಿಗೂ ಗೊತ್ತಿದೆ, ಮುಚ್ಚುಮರಿ ಅನ್ನೋದೇನಿಲ್ಲ.
ಈ ಚುನಾವಣೆ ಹೌದೌದು
ಅವರು ಏನು ನಮ್ಮ ಮಾಜಿ ಶಾಸಕರು, ಮಾಜಿ ಮಂತ್ರಿಗಳೇನಿದ್ರು ಎಚ್ ನಾಗೇಶ್ ಅವರು, ಅವ್ರ ಜೊತೆ ಜಾಸ್ತಿ ಗುರುಸ್ಕೊಳ್ತಾ ಇದ್ರು. ಆಗಿರುವಾಗ ಈಗ ಪ್ರೆಸೆಂಟ್ ನಮ್ಮ ಶಾಸಕರೇನಿದ್ದಾರೆ ಸಮೃದ್ಧಿ ಮಂಜುನಾಥ್ರವರು, ಅವರು ಜೆ ಡಿ ಎಸ್ ಪಕ್ಷದಿಂದ ಗೆದ್ದಿದ್ದಾರೆ. ಅವ್ರ ಜೊತೆನೂ ಗುರುತಿಸ್ಕೊಳ್ತಾ ಇಲ್ಲ. ಅವರ ಎಲೆಕ್ಷನಲ್ಲಿ ಅವ್ರಿಗೆ ಆಪೋಸಿಟೇ ಮಾಡಿರೋದು ಅವರು.
ಹೌದು.
ಬಹಿರಂಗವಾಗಿ ಇಲ್ಲದೆ ಇದ್ರೂ ಕೂಡ ಎಲ್ರಿಗೂ ಗೊತ್ತಿರೋ ವಿಚಾರ, ಅವರು ಅವ್ರ ವಿರುದ್ಧನೇ ಚುನಾವಣೆ ಮಾಡಿದ್ದಾರೆ.
ಜೆ ಡಿ ಎಸ್ ಪಕ್ಷದಲ್ಲಿದ್ದೂ ಕೂಡ ಇತ್ತೀಚಿನ ಎಂ ಪಿ ಮತ್ತು ಎಂ ಎಲ್ ಎ ಚುನಾವಣೆಗಳಲ್ಲಿ, ಕೌನ್ಸಿಲರ್ ಚುನಾವಣೆಯಲ್ಲಿ ಅವರು ಅವರು ತಟಸ್ಥವಾಗಿದ್ರು ಅಂತ ಹೇಳ್ಬೋದು, ಇಲ್ಲ ಬೇರೆ ಕಡೆ ವಾಳಿದ್ದಾರೆ ಅಂತ ಕೂಡ ನಾವು ಇದನ್ನ ಇದ್ರ ಮೂಲಕ ಹೇಳ್ಬೋದು.
ಕೌನ್ಸಿಲರ್ ಈ ಚುನಾವಣೆ,
ಯಾಕಂದ್ರೆ ಇನ್ನ ಒಬ್ರು ಕೂಡ ನಮ್ಮ ನಾಗರಾಜ್ ಅವರು, Bhovi colony ward number seven, ಅವರು ಕೂಡ ಜೆ ಡಿ ಎಸ್ ಪಕ್ಷದಿಂದ ಗೆದ್ದು
ಹೌದು, ward number seven J D S ಪಕ್ಷದಿಂದ ಗೆದ್ದರೂ ಕೂಡ ಅವರು ಬಹಿರಂಗವಾಗಿಯೇ ಕೆಲವು ಕಡೆ ಕಾಂಗ್ರೆಸ್ ಅಭ್ಯರ್ಥಿ ಪರವಾಗಿ ಅವರು ಪ್ರಚಾರ ನಡೆಸಿದ್ ನಡೆಸಿದ್ದಾರೋ ಇಲ್ಲ, ಆದ್ರೆ ಜೆ ಡಿ ಎಸ್ ಪರವಾಗಿ ಅಂತೂ ಎಲ್ಲೂ ಕಾಣಿಲ್ಲ, ಭಾಗವಹಿಸಿಲ್ಲ.
ಎಲ್ಲೂ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇಲ್ಲ. ಜೆ ಡಿ ಎಸ್ ಕಾರ್ಯಕ್ರಮದಲ್ಲಾಗ್ಲಿ, ಎಂ ಎಲ್ ಎ ಗೆದ್ದಾಗಿಂದ ಕೂಡ ಆಗ್ಲಿ ಎಲ್ಲೂ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿಲ್ಲ. ಇನ್ನು ಉಳಿದವರು ಇದರಲ್ಲಿ ಇನ್ನ ಕೆಲವರು ಇದ್ದಾರೆ. ಈಗ ಜೆ ಡಿ ಎಸ್ ಮತ್ತೆ ಬಿಜೆ ಇದು ಬಿಜೆಪಿ ಮೈತ್ರಿಯಿಂದ ಆ ಕೆಲವು ಅಂದ್ರೆ ಕೆಲವು ವಾರ್ಡ್ಗಳನ್ನ ಸದಸ್ಯರು ಇಂಡಿಪೆಂಡೆಂಟ್ ಇರ್ಬೋದು, ಹಾಗೆ ಜೆ ಡಿ ಎಸ್ಸಿನ ಪಕ್ಷದವರು ಇರ್ಬೋದು, ಸ್ವಲ್ಪ ಹಾಗೂ ಹೀಗೂ ಇದ್ದಾರೆ
ಸರ್, ಈಗ ಮೈ ಮೈತ್ರಿ ದೊಡ್ಡ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಮೈತ್ರಿ ಆಗಿದೆ. ಇಲ್ಲಿ ಮೈತ್ರಿ ಏನಾದರೂ ಕಾಣಿಸ್ತಾ ಇದೆಯಾ?
ಆಗಿರೋದು. ಇಲ್ಲಿ ಮೈತ್ರಿ ಇಲ್ಲ, ಇಲ್ಲಿ ಮೈತ್ರಿ ಇಲ್ಲ,
ಇಲ್ಲಿ ಮೈತ್ರಿ ಕಾಣಿಸ್ತಾ ಇಲ್ಲ. ಆ ನೋಡಿ, ಮೈತ್ರಿ ಬಗ್ಗೆ ನಾವು ಮಾತಾಡ್ಬೇಕಂದ್ರೆ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಮೈತ್ರಿ ಆಗಿದೆ, ಆದರೆ ನಮ್ಮ ಮುಳಬಾಲ್ನಲ್ಲಿ ಮೈತ್ರಿ ಕಾಣ್ತಾ ಇಲ್ಲ.
ಮೈತ್ರಿ ಕಾಣ್ತಾ ಇಲ್ಲ.
ಈಗ ಮುಂದೆ ನಾವು ನೋಡ್ಬೇಕಾಗಿರೋ ವಿಚಾರ ಏನಂದ್ರೆ, ಈಗ ತಾವು ಹೇಳ್ದಂಗೆ ಜೆ ಡಿ ಎಸ್ ಅಲ್ಲಿ ಹತ್ತು ಜನ ಗೆದ್ದಿದ್ದಾರೆ, ಕಾಂಗ್ರೆಸ್ ಸಿಂಬಲ್ ಮೇಲೆ ಎಂಟು ಜನ ಗೆದ್ದಿದ್ದಾರೆ.
ಹತ್ತು ಎಂಟಿದೆ,
ಅದೇ ರೀತಿ ಬಿ ಜೆ ಪಿ ಅಧಿಕೃತವಾಗಿ ಎರಡು ಮೆಂಬರ್ಸ್ ಈಗ ಆಲ್ರೆಡಿ ಕೌನ್ಸಿಲರ್ಸ್ ಇದ್ದಾರೆ. ಒಬ್ಬರು ಎಸ್ ಡಿ ಪಿ ಸಿಂಬಲ್ ಇಂದ ಗೆದ್ದಿದ್ದಾರೆ.
ಪಕ್ಷೇತರ ಹತ್ತಿದೆ.
ಪಕ್ಷೇತರ ಹತ್ತು ಜನ ಇದ್ದಾರೆ.
ಹ್ಮ್
ಮೂವತ್ತೊಂದು ಸದಸ್ಯರಲ್ಲಿ ಆ ಹದಿನಾರು ಬಂದ್ರೆ ಒಂದು ಮೆಜಾರಿಟಿ ಮೆಜಾರಿಟಿ ಬರ್ಬೋದು ಅಂತ.
ಹದಿನಾರು ಬರಬೇಕು ಫಾರ್ಮೆಟ್ ಮೆಜಾರಿಟಿ.
ಹದಿನಾರು ಯಾರು ಕೌನ್ಸಿಲರ್ಸ್ ಒಂದ್ ಕಡೆ ಬರ್ತಾರೆ ಅವರ ಅಧ್ಯಕ್ಷರಾಗ್ತಾರೆ ಅಂತ ಮೆಜಾರಿಟಿ ಅದು.
ಆ ಪಕ್ಷ ಆ ಪಕ್ಷ ಅಧಿಕಾರಕ್ಕೆ ಬರುತ್ತೆ, ಮೆಜಾರಿಟಿ ಬರುತ್ತೆ.
ಈಗ
ಈಗ ಆಲ್ರೆಡಿ ಈ ಕೆಲವು ಕೆಲವು ಸದಸ್ಯರುಗಳು ಬೇರೆ ಊರುಗಳಿಗೆ ರೆಸಾರ್ಟ್ ರಾಜಕೀಯ ಕೂಡ ಮಾಡ್ತಿದ್ದಾರೆ, ರೆಸಾರ್ಟ್ ರಾಜಕೀಯ ಮಾಡ್ತಿದ್ದಾರೆ.
ಓ ಇದ್ರಲ್ಲೂ ರೆಸಾರ್ಟ್ ಪಾಲಿ ಪಾಲಿಟಿಕ್ಸ್ ಪ್ರಾರಂಭ ಆಗಿದೆ. ನಾವು ಮೊದಲು ನೋಡ್ತಾ ಇದ್ವಿ M L S M Ps ಅವರ ರೆಸಾರ್ಟ್ಗೆ ಹೋಗಿ ಅಲ್ಲಿಂದ ಡೈರೆಕ್ಟ್ ಏನು ಬಸ್ ಮುಖಾಂತರ ಬಂದು
ಹೇಳಿ ಎಲ್ಲಿ ಜಿಲ್ಪಿ, ಈಗ ಗ್ರಾಮ ಪಂಚಾಯತಿ ಸದಸ್ಯರೇ ರೆಸಾರ್ಟ್ ರಾಜಕೀಯ ಮಾಡ್ತಾರೆ, ಅಷ್ಟು ಮಟ್ಟಿಗೆ ಹೊಟ್ಟೋಗಿದೆ ಚುನಾವಣೆಗಳು ಅಂದ್ರೆ.
ಏನು ಹಾಗಂದ್ರೆ ಅದರಲ್ಲಿ ಎಷ್ಟು ಇನ್ಕಮ್ ಇದೆ ಅಂತ ಲೆಕ್ಕನ ಪ್ರತಿಷ್ಠೆನಾ ಏನು?
ಹೌದು, ಈಗ ಪಕ್ಷ ಪಂಚಾಯತಿ ಚುನಾವಣೆಗಳೇ, ಆ ಹಾಲಿನ ಡೈರಿ ಚುನಾವಣೆಗಳೇ ಅದರಲ್ಲಿ ಸಿಂಬಲ್ ಇರೋದಿಲ್ಲ.
ಹ್ಮ್ ಹೌದು,
ಅದೇನಪ್ಪ ಅಂದ್ರೆ ದೊಡ್ಡ ಮಟ್ಟದಲ್ಲಿ ಚುನಾವಣೆ ರೂಪದಲ್ಲಿ ಅದೇ ತಗೊಂತಾರೆ.
ಅದು ನಾವೇ ನೋಡ್ತಾ ಇದ್ದೀವಲ್ವಾ, ದೊಡ್ಡ ಬ ಮಿನಿ ಬಸ್ಸಲ್ಲೋ ಬಸ್ಸಲ್ಲೋ ಸದಸ್ಯರನ್ನು ಕರ್ಕೊಂಡು ಬಂದು ಅವರು ಚುನಾವಣೆ ನಡೆಸೋದು.
ಮಿನಿ ಬಸ್ ಅಲ್ಲಿ. ಹೌದೌದು
ರೆಸಾರ್ಟ್ ರಾಜಕೀಯ ಅನ್ನೋದು ಈಗ ಒಂದು ಟ್ರೆಂಡ್ ಸೃಷ್ಟಿ ಮಾಡಿದ್ದಾರೆ ಅನ್ನಬಹುದು. ಈಗ ನಮಗೆ ಬಲ್ಲ ಮೂಲಗಳಿಂದ ಬಂದಿರುವ ಮಾಹಿತಿ ಇದೇ, ನಾವು ಪರ್ಫೆಕ್ಟ್ ನಾವೇ ಸ್ಪಷ್ಟನೆ ಅನ್ನೋದು ಕೊಡಕ್ಕಾಗಲ್ಲ. ಯಾವ ರೀತಿ ಯಾರು ಇದ್ದಾರೆ ಅಂತ ನಿಮ್ಗೇನಾದ್ರೂ ಗೊತ್ತಿದೆಯಾ?
ಸರ್, ಈಗ ನನ್ನ ಪ್ರಕಾರ ಈಗ ಅಂದ್ರೆ ನಾವು ಕೆಲವು ಕಾರ್ಯಕ್ರಮಗಳು ಜೆ ಡಿ ಎಸ್ ಕಾಂಗ್ರೆಸ್ ಕಾರ್ಯಕ್ರಮಗಳಾದಾಗ ನಾವು ಸುದ್ದಿ ಮಾಡದಂತವ್ರು ಯಾರಿದ್ದಾರೆ ಏನು ಅಂತ ನಮ್ಗೆ ಗೊತ್ತಾಗಿರುತ್ತೆ.
ಹೌದು,
ಕೆಲವು ಅವರು ಯಾರು ಸದಸ್ಯರು ಯಾವ ಕಡೆ ಇದ್ದಾರೆ, ವಾಲಿದ್ದಾರೆ ಅಂತ. ಈಗ ನೀವು ಹೇಳಿದಾಗೆ ಮಾಜಿ ಅಧ್ಯಕ್ಷರು ರಿಯಾಜ್ ಅಹಮದ್ ಅವರು ಜೆ ಕಾಂಗ್ರೆಸ್ಸಿನ ಕದ ತೊಟ್ಟಿದ್ದಾರೆ, ಗುರುತಿಸ್ಕೊಂತ ಇಲ್ಲ.
ಜೆ ಡಿ ಎಸ್ ಜೊತೆ ಗುರ್ಸ್ಕೊಳ್ತಾ ಇಲ್ಲ. ಹ್ಮ್ ಹ್ಮ್ ನಾಗರಾಜ್ ಅವರು
ಅದ್ರ ಜೊತೆಗೆ ನಾಗರಾಜ್ ಅವರು, ಮತ್ತೆ ಇವರು ನಿರುಪಮ ಅವರು ರೀಸೆಂಟ್ ಆಗಿ ಅವರು ಕಾಂಗ್ರೆಸ್ ಇಂದ ಅವರು ಇದು ಮಾಡಿದ್ದಾರೆ.
ಕಾಂಗ್ರೆಸ್ಸಿಂದ ಗೆದ್ದರು
ಅದೇ ರೀತಿ ಈಗ ಕೆಲವರು ಅಂದ್ರೆ ಈ ಮಲ್ಲಿ
ಸರ್. ಈಗ ಇನ್ನೊಂದು ಒಂದು ಡೌಟು, ಒಂದು ವಾರ್ಡ್ ನಂಬರ್ ಒನ್ ತಾಟ್ಪಾಳ್ಯದ ಚೈತ್ರ ಡಿ ಬಿಜೆಪಿಯಿಂದ ಗೆದ್ದಿದ್ದಾರೆ.
ಬಿಜೆಪಿ ಇವರು ಇವರು ಏನು ಏನು ಅಂತ ಹೇಳಕ್ ಆಗ್ತಾ ಇಲ್ಲ.
ಅವರು ಯಾವ ಕಡೆ ಕಾಣ್ತಾ ಇದ್ದಾರೆ
ಇವರ ಒಂದು ಪರಿಸ್ಥಿತಿ ಹೇಳಕ್ ಆಗ್ತಾ ಇಲ್ಲ, ಯಾವ ಕಡೆ ಇದೆ,
ಹೇಳಕ್ಕಾಗಲ್ಲ. ಇನ್ನು ವಿಶೇಷವಾಗಿ ನಾವು ನೋಡ್ದಂಗೆ ಕೋಲಾರ ಶಾಸಕರಾದ ಮತ್ತು ಮುಳಬಾಗಿಲಿನ ಮಾಜಿ ಶಾಸಕರಾದ ಕೊತ್ತೂರು ಮಂಜುನಾಥ್ ಅವರ ಗುಂಪಲ್ಲಿ ನಾವು ನೋಡಿದ್ದೀವಿ ಇದ್ದಾರೆ.
ಅವ್ರ ಕಡೆ ಗುಂಪಲ್ಲಿ ಇದ್ದಾರೆ, ಗುಂಪಲ್ಲಿ ಇದ್ದಾರೆ ಅಂತ. ಬಟ್ ಇವರು ಯಾವ ಕಡೆ ಇವರ ಸದಸ್ಯತ್ವನ ಮಾಡ್ಲೇಬೇಕು.
ಮೈತ್ರಿ ಧರ್ಮ ಪಾಲನೆ ಮಾಡ್ಬೇಕಲ್ವಾ ಇವರು?
ಯಾಕಂದ್ರೆ ಬಿಜೆಪಿ ಅವ್ರು ಒಬ್ಬೇಕಲ್ವಾ.
ಹೌದು
ಬಿಜೆಪಿ ಅವರು ನಾಳೆ ದಿವಸ ನಾವು ಮೈತ್ರಿ ಧರ್ಮ ಪಾಲನೆ ಮಾಡಲ್ಲ ಅಂದ್ರೆ ಬಿಜೆಪಿ ಅವರ ಅಧಿಷ್ಠಾನ, ಅವರು ಆಯ್ಕೆ ಮನೆ.
ಸರ್. ಈಗ ಒಂದು ಸಿಂಪಲ್ ಆಗಿ ಒಂದು ANALYSIS, ಒಂದು ನಮ್ಮ ಒಂದು ಇದು ಅನಿಸಿಕೆ ಇದು ಇದೇ, ಅವರು ಆ ಕಡೆ ಇದ್ದಾರೆ, ನಾವು ಹೇಳ್ದಂಗೆ ಯಾವ ನಾವು ನೋಡ್ಬಿಟ್ಟಿದ್ದೀವಿ ಅಂತ ಪರ್ಫೆಕ್ಟ್ ಸ್ಪಷ್ಟನೆ ಇಲ್ಲ.
ಹೌದೌದೌದು, ಸರಿ,
ಇದು ಒಂದು ಊಹಾಪೋಹಗಳು ಸಾರ್ವಜನಿಕ ವಲಯದಲ್ಲಿ ಬಂದಿರೋದು.
ಅಷ್ಟೇ ಅಷ್ಟೇ. ಅದಕ್ಕೊಂದು ರಿಯಾಲಿಟಿ ಚೆಕ್ ಅಷ್ಟೇ. ನಾವು ಒಂದು
ಈಗ ತಾಟ್ಪಾಳ್ಯದ ಒಂದು ಒಂದು ward number one Chaitra D Chaitra D ಅವರು ಬಿಜೆಪಿಯಿಂದ ಗೆದ್ದಿದ್ದಾರೆ.
Chaitra D ಬಿಜೆಪಿ ಬಿಜೆಪಿ
ಮತ್ತೆ ಮುತ್ಯಾಲ್ಪೇಟೆಯ ವಾರ್ಡ್ ನಂಬರ್ ಟೂ ನಿರುಪಮಾ
ಅವ್ರು ಕಾಂಗ್ರೆಸ್. ಯಾಕಂದ್ರೆ ಕೊತ್ತೂರು ಮಂಜುನಾಥ್ ಅವರು ಅವರ ಚುನಾವಣೆಗೆ ಬಹಳಷ್ಟು ಕಷ್ಟಪಟ್ಟಿದ್ದಾರೆ, ಅವರನ್ನು ಗೆಲ್ಸ್ಕೊಂಡಿದ್ದಾರೆ ಅಲ್ಪ ಮತಗಳಿಂದ ಅಲ್ಲಿ. ಅದು ಅದು ಕಾಂಗ್ರೆಸ್ ಕಾಂಗ್ರೆಸ್ ಆಯ್ತು.
ಅದಾಯಿತು, ಅದು ಕಾಂಗ್ರೆಸ್. ಈ Ganesh Palya ward number three D ಸೋಮಣ್ಣರವರು
Somanna ಇವರು ಜೆ ಡಿ ಎಸ್ ಪಕ್ಕ ಅಂತ, J D S ಯಾಕಂದ್ರೆ ಜೆ ಡಿ ಎಸ್ ಜೊತೆ ಗುರುತಿಸ್ಕೊಂತಾ ಇದ್ರೆ ಜೆ ಡಿ ಎಸ್ ನ ಇದಿದ್ದಾರೆ.
J D S, ಇವರು J D S ಜೊತೆನೇ ಇದ್ದಾರೆ. ಮತ್ತೆ ವಾರ್ಡ್ ನಂಬರ್ ಫೋರ್ ಚಾಂದ್ ಪಾಷಾರವರು ಇಂಡಿಪೆಂಡೆಂಟ್.
ಚಾಂದ್ ಪಾಷ ಅವರು ಇಂಡಿಪೆಂಡೆಂಟ್ ಹಾ,
ಈಗ ಇವರು ಯಾರ ಕಡೆ ಇದ್ದಾರೆ ಅಂತ ಏನಾದರೂ ಸ್ಪಷ್ಟನೆ ಇದೆಯಾ?
ಅದು ಅದೇ ಹೇಳ, ಯಾಕಂದ್ರೆ ಇದು ಏನಪ್ಪಾ ಅಂದ್ರೆ ಸದಸ್ಯರು ನಾಳೆ ಯಾವ ಕಡೆ ಇವರು ಅವರ ವೈಯಕ್ತಿಕ, ಈಗ ಎಂ ಎಲ್ ಎ ಅವರು ನಾಲ್ಕು ವರ್ಷ ಇರ್ತಾರೆ ಇನ್ನ ಮುಳಬಾಗಲಲ್ಲಿ, ಅಂದ್ರೆ ಒಂದು ವರ್ಷ ಆಗಿದೆ ಚುನಾವಣೆ ನಡೆದು, ಅಲ್ಲಿ ಅಭಿವೃದ್ಧಿ ಕಾರ್ಯಗಳಾಗಬೇಕು.
ಹ್ಮ್ ಹ್ಮ್
ಯಾರ ಕಡೆ ಗುರುತಿಸ್ಕೊಂಡ್ರೆ ನಮ್ಗೆ ಒಂದು ನಮ್ಮ ವಾರ್ಡಿನ ಕೆಲಸಗಳಾಗ್ಬೋದು ಅನ್ನೋದು ಆ ಯೋಚನೆಯಲ್ಲಿ ಇರ್ಬೋದು.
ಕಳೆದ ಏನ್ ಚುನಾವಣೆ ನಡೀತು, ರಿಯಾಜ್ ಅಹಮದ್ ರವ್ರ ಬೆಂಬಲಕ್ಕೆ ಅವರು ಕೂಡ ನಿಂತಿದ್ರು.
ಹಾಗಾದ್ರೆ ಅವರು ನಾವು ಹೇಳಕ್ಕಾಗಲ್ಲ, ಯಾರ ಕಡೆ ವಾಳ್ತಾರೆ ಯಾರ ಕಡೆ ಅದು ಹೋಗ್ತಾರೆ.
ಹೇಳಕ್ಕಾಗಲ್ಲ ಯಾರ ಕಡೆ ಆದ್ರೂ ವಾಲ್ಬೋದು. ಮತ್ ಸರಳ ಅವರು
ಈಗ ಸರಳ ಅವರು ವಾರ್ಡ್ ನಂಬರ್ ಐದು, ಹೌದಲ್ವಾ?
ಇವರು ಜೆ ಡಿ ಎಸ್ ಪಕ್ಷದಿಂದ ಗೆದ್ದಿದ್ದಾರೆ.
ಗೆದ್ದಿದ್ದಾರೆ.
ಆದರೆ ಕಳೆದ ಒಂದು ವಿಧಾನಸಭಾ ಚುನಾವಣೆಯಲ್ಲಿ ಅವರ ಪತಿಯಾದ ನವೀನ್ ರವರು ಕಾಂಗ್ರೆಸ್ ಜೊತೆ ಗುರುತಿಸ್ಕೊಂಡಿದ್ದಾರೆ,
ಕಾಂಗ್ರೆಸ್ ಗುರುತಿಸ್ಕೊಂಡಿದ್ರು. ಕಾಂಗ್ರೆಸ್ ಲೀಡರ್ಗೂ ಮನೆಗೆ ಹೋಗಿ ಊನಾರ್ ನಾವು ಸುದ್ದಿನೂ ಮಾಡಿದ್ವಿ, ಅದು ಮಾಡಿದೀವಿ,
ಮಾಡಿದ್ದೀವಿ. ಈ ರೀತಿ ಅವರು ಜೆ ಡಿ ಎಸ್ಗೂ ಸಪೋರ್ಟ್ ಮಾಡ್ಬೋದು, ಮಾಡದೇ ಇರ್ಬೋದು.
ಮಾಡದೇ ಇರ್ಬೋದು.
ಇನ್ನೊಂದು ವಿಚಾರ ಇದೆ ಸರ್, ಈಗ ಜೆ ಡಿ ಎಸ್ ಇಂದ ಗೆದ್ದಿದ್ದಾರೆ, ಜೆ ಡಿ ಎಸ್ ಇಂದ ಗೆದ್ದಿರೋರು ಅವ್ರ ಮೇಲೆ ಪಕ್ಷಾಂತರ ಏನಾದರೂ ಕಾಯ್ದೆ ಅನ್ವಯ ಆಗ್ಬೋದಾ?
ಅದು ಅವರ ಪಕ್ಷದ ಸಿದ್ಧಾಂತಗಳಿಗೆ ಒಳಪಟ್ಟಿರುತ್ತೆ.
ಯಾಕಂದ್ರೆ
ಹೈಕಮಾಂಡ್ ಏನ್ ಹೇಳುತ್ತೆ, ಯಾಕಂದ್ರೆ ವಿಪ್ ಜಾರಿ ಮಾಡ್ಬೋದು, ವಿಪ್ ಜಾರಿ ಮಾಡ್ಬೋದು, ಇಲ್ಲ ನೀವು ಇರ್ಲೇಬೇಕು ಅಂತ ಇದು ಮಾಡ್ಬೋದು.
ಯಾಕಂದ್ರೆ ಈಗ ವಿಪ್ ಜಾರಿ ಮಾಡ್ತಾರೆ.
ಕಠಿಣ ಏನು ಆ ಪಕ್ಷಕ್ಕೆ ಏನು ಅದು ಕಾನೂನಿನ ಇದರಲ್ಲಿ ಏನ್ ಬರುತ್ತೋ ಅವರವರ ಪಕ್ಷದಲ್ಲಿ ಅವರು ಇರ್ತಾ ಇರ್ತಾರೆ.
ಈಗ ಏನಾಗಿದೆ ಅಂದ್ರೆ ನೀವು ನೋಡ್ತಾ ಇದ್ದೀರಾ, ವಿಪ್ ಜಾರಿ ಮಾಡಿದ್ರು ಕೇರ್ ಮಾಡ್ತಾ ಇಲ್ಲ, ಮತ್ತೆ ಪಕ್ಷಾಂತರ ಕಾಯ್ದೆ ಇದ್ರೂ ಕೂಡ ಯಾವುದೇ ಲೆಕ್ಕಕ್ಕೆ ತಗೊಳ್ದೆ ಸದ್ಯಕ್ಕೆ ಈಗ ನಾವು ಯಾಕೆ ಸಪೋರ್ಟ್ ಮಾಡ್ತೀವಿ?
ಹೌದು, ಇಲ್ಲ. ಈಗ ನೆಕ್ಸ್ಟ್ ಮುಂದೆ ಮುಂದೆ ಮುಂದುವರ್ಸೋಣ. ಪ್ರಸಾದ್ ಅವರು ಬಿಜೆಪಿಯಿಂದ ಅಂಬೇಡ್ಕರ್ ನಗರ ward number ಗುರುತಿಸ್ಕೊಂಡಿದ್ದಾರೆ.
ಪ್ರಸ ಅವರು BJP J D S ಜೊತೆನೆ ಗುರುಸ್ಕೊಂಡಿದ್ದಾರೆ, ಅದು ಅದರಲ್ಲಿ ಡೌಟ್ ಇಲ್ಲ ಅನ್ಸುತ್ತೆ.
ಮತ್ತೆ ನೀವು ಹೇಳ್ದಂಗೆ ನಮ್ಮ ನಾಗರಾಜ್ ಅವರು Bhovi colony J D S ಅಲ್ಲಿ ಗೆದ್ದಿರೋದು.
ಬೋವಿ ಕಾಲೋನಿ ಅವರು ಜೆ ಡಿ ಎಸ್ ಅಲ್ಲಿ ಗೆದ್ದಿರೋದು.
ಹಾ
ಈಗ ಯಾರ ಕಡೆ ಬರ್ತಾರೆ ನೋಡ್ಬೇಕು ವಿಪ್ ಜಾರಿ ಆದ್ರೆ.
ಹೌದು,
ಮತ್ತೆ ಅದೇ ರೀತಿ ಟಿ ಎಸ್ ಸುವರ್ಣ ವೀರಭದ್ರ ನಗರ ಇಂಡಿಪೆಂಡೆಂಟ್ ಇದ್ದಾರೆ, ಅವು ಸ್ಪಷ್ಟನೆ ಇನ್ನೂ ಕಾಣ್ತಾ ಇಲ್ಲ.
ಅವರು ಇಂಡಿಪೆಂಡೆಂಟ್. ಇಲ್ಲ, ಅವ್ರಿಗೂ ಒಂದ್ ರೀತಿ ಅವರು ಯಾವ ಜೆ ಡಿ ಎಸ್ ನ ಇದ ಅಂತ ಯಾವ ಕಡೆ ಈಗ ಸದಸ್ಯರ
ಜೆ ಡಿ ಎಸ್ ಕಡೆನೇ ನಾವು ಅವ್ರ ಹತ್ರನೂ ಮಾಹಿತಿ ನಾವು ಕೇಳಿಲ್ಲ, ಅದು ತಟಸ್ಥ ಇದ್ದು ಇನ್ನೂ ಅದರ ಬಗ್ಗೆ ನಮಗೆ
ಕೇಳಿಲ್ಲ. ವಾರ್ಡ್ ನಂಬರ್ ಒಂಬತ್ತು ಭಾಗ್ಯಮ್ಮ ಇದ್ದಾರೆ.
ಅವರು ಜೆ ಡಿ ಎಸ್ ಅವರಿಗೆ ಲಾಸ್ಟ್ ಟೈಮ್ ಅವರು ಉಪಾಧ್ಯಕ್ಷರಾಗಿದ್ದರು.
ಭಾಗ್ಯಮ್ಮ ಗೆದ್ದಿರೋದು ಜೆ ಡಿ ಎಸ್ ಪಕ್ಕ ಅದು. ಯಾಕಂದ್ರೆ ಜೆ ಡಿ ಎಸ್ ಇಂದ ಉಪಾಧ್ಯಕ್ಷರಾಗಿದ್ದು, ನಗರಸಭೆ ಉಪಾಧ್ಯಕ್ಷರು.
ಮತ್ತೆ ವಾರ್ಡ್ ನಂಬರ್ ಹತ್ತು ಇದು ಇಂಪಾರ್ಟೆಂಟ್ ಇದೆ ಸರ್ ಇದರಲ್ಲಿ.
ಹತ್ತು ಇದು ಪಕ್ಕ ಜೆ ಡಿ ಎಸ್ ಇದು. ಯಾಕಂದ್ರೆ ಇಂಪಾರ್ಟೆಂಟ್ ಅಂದ್ರೆ ಇವರ ಅಧ್ಯಕ್ಷ ಸ್ಥಾನಕ್ಕೆ ಕೂಡ ಲಾಬಿ ಮಾಡ್ತಾ ಇರೋದು, ಲಾಬಿ ಮಾಡ್ತಾ ಇದ್ದಾರೆ.
ಹಾ, ಇವರು ಒಂದು ಆಕಾಂಕ್ಷಿ, ಇವರು ಅಧ್ಯಕ್ಷರಾಗ್ಬೋದು ಅಂತ ಹೇಳ್ಬೋದು.
ವಾರ್ಡ್ ನಂಬರ್ ಹತ್ತು ಅದೇ ಲಾಬಿ ಮಾಡ್ತಿದ್ದಾರೆ ಜೆ ಡಿ ಎಸ್ ಇಂದ ಅಭ್ಯರ್ಥಿ.
ಜೆ ಡಿ ಎಸ್ ಇಂದ ಇವರು ಅಭ್ಯರ್ಥಿ ಆಗ್ಬೋದು. ಯಾ ಪದ್ಮಜ ರಘುರವರು ವಾರ್ಡ್ ನಂಬರ್ ಹತ್ತು, ಇವರು ಒಬ್ಬ ಅಭ್ಯರ್ಥಿ ಆಗಬಹುದು.
ಹ್ಮ್ ಆಗ್ಬೋದು.
ಇನ್ನೂ ಸ್ಪ ಯಾವುದೇ ಅಧಿಕೃತ ಮಾಹಿತಿ ಬಂದಿಲ್ಲ, ಆದ್ರೆ ಇವರು ಕೂಡ ಒಬ್ಬ ಕಂಟೆಸ್ಟೆಂಟ್ ಅಂತ ಹೇಳ್ಬೋದು.
ವಾರ್ಡ್ ನಂಬರ್ ಹನ್ನೊಂದು ಮಲ್ಲಿಕಾರ್ಜುನ ಮಲ್ಲಿ ಮಲ್ಲಿ ಅಂತಾರೆ, ಇಂಡಿಪೆಂಡೆಂಟ್.
ಇವರು ಇವ್ರ ಬಗ್ಗೆ ಇಂಡಿಪೆಂಡೆಂಟ್.
ಹ್ಮ್ ಇಂಡಿಪೆಂಡೆಂಟ್
ಇವರು ಮೊದಲು ಯಾವ ಗ್ರೂಪಲ್ಲಿ?
ಅಂದ್ರೆ ಕೊತ್ತೂರು ಮಂಜುನಾಥ್ ಅವ್ರ ಗ್ರೂಪ್ ಅಲ್ಲಿ ಕಾಣಿಸ್ತಾ ಇದ್ರು. ಈಗ ಆ ಗ್ರೂಪ್ ಅಲ್ಲಿ ಅಷ್ಟು ಹೆಚ್ಚಿಗೆ ನಾನು ನೋಡ್ತಾ ಇಲ್ಲ, ಕೆಲವು ಕಾರ್ಯಕ್ರಮಗಳಲ್ಲಿ ಇಲ್ಲ.
ಕೊತ್ತೂರು ಮಂಜುನಾಥ್ ಅವರು ಗ್ರೂಪಲ್ಲಿ ಇದ್ರು. ಈಗ ಈ ಚುನಾವಣೆಯಲ್ಲಿ ಯಾರ ಕಡೆ ಇದ್ದಾರೆ ಅಂತ ಹೇಳಕ್ಕಾಗಲ್ಲ.
ಯಾರ ಕಡೆ ಹೋಗ್ತಾರೆ ಅದು ಅದು ಒಂದು ನಾವು ತಟಸ್ಥ ಅಂತ ಹೇಳ್ಬೋದು. ಯಾವ ಕಡೆ ವಾಳ್ತಾರೆ ಅಂತ ಕೂಡ ಗೊತ್ತಿಲ್ಲ.
ಮತ್ತೆ ವಾರ್ಡ್ ನಂಬರ್ ಹನ್ನೆರಡು.
ಈಗ ಈಗ ಆ ಸನ್ನಿವೇಶಗಳು ಏನಾಗ್ತಿದೆಯೋ, ರೆಸಾರ್ಟ್ ರಾಜಕೀಯದಲ್ಲಿ ಏನೇನ್ ಆಗ್ತಿದೆಯೋ ನಮ್ಗೆ ಗೊತ್ತಿಲ್ಲ.
ಹ್ಮ್ ಹೌದು ಸರ್, ಈಗ ಹ್ಮ್
ಯಾಕೆಂದ್ರೆ ಎರಡು ದಿನ ಇದೆ, ಈಗ ಏನೇನು ರಾಜಕೀಯ ತಳಮಳಗಳಾಗ್ತಾ ಇದೆಯೋ, ಯಾವ ಸದಸ್ಯರು ಯಾವ ಕಡೆ ವಾಳಿದಾರೋ ಕೂಡ.
ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ, ಲೋಕಲಲ್ಲಿ J D S M L A.
ಕಾಂಗ್ರೆಸ್ J D S
ಈ ನಾಲ್ಕು ವರ್ಷ ಎಮ್ ಎಲ್ ಎ ಇರ್ತಾರೆ, ಅದಾದರೂ ಯೋಚನೆ ಮಾಡ್ತಾರೆ ಇಲ್ಲ ನೋಡಬೇಕು.
ಇರ್ತಾರೆ, ಎಂ ಪಿ ಇರ್ತಾರೆ, M P J D S ಇರ್ತಾರೆ.
ಹ್ಮ್ M ಹ್ಮ್ ಮತ್ತೆ ಈಗ ವಾರ್ಡ್ ನಂಬರ್ ಹನ್ನೆರಡು ಜಬೀವುಲ್ಲಾ ಕಾಂಗ್ರೆಸ್ಸು.
ಹಾ, ಜವಿ ಇದು ಪಕ್ಕ ಕಾಂಗ್ರೆಸ್. ಹ್ಮ್ ಇಮ್ರಾನ್ ಪ ಇದು ಕಾಂಗ್ರೆಸ್.
ಇಮ್ರಾನ್ ಪಾಷಾ ಕಾಂಗ್ರೆಸ್. ಕಾಂಗ್ರೆಸ್ ಎಲ್ಲ ಇದ್ದಾರಾ? ಏನಾದರೂ ಚೇಂಜಸ್ ಆಗಿದೆಯಾ ಸರ್? ಇವರು
ಏನು ಅದು ನಿಮಗೆ ಗೊತ್ತಿರುವ ವಾರ್ಡ್ ನಂಬರ್ ಹದಿಮೂರು ಇಮ್ರಾನ್ ಪಾಷ
ವಾರ್ಡ್ ನಂಬರ್ ಹದಿಮೂರು ಇನ್ನೂ ಗೊತ್ತೇ, ಕಾಂಗ್ರೆಸ್ ಇಂದ ಅಧಿಕೃತವಾಗಿ ಗೆದ್ದಿದ್ದಾರೆ, ಕಾದ್ ನೋಡಬೇಕು.
ಗೆದ್ದಿದ್ದಾರೆ. ಬಟ್ ಆ ಆ ಕಡೆ ಈ ಕಡೆ ಪಕ್ಷಾಂತರಗಳು ಆಗ್ಬೋದೇನೋ ಅನ್ಸುತ್ತೆ. ಹಾ ಆ ಕಡೆ ವೈಮನಸ್ಸಿರೋರು ಈ ಕಡೆ, ಈ ಕಡೆ ವೈಮನಸ್ಸಿರೋ ಆ ಕಡೆ ನಮ್ಮನ್ನು ಚೆನ್ನಾಗಿ ನೋಡಿಲ್ಲ ಅಂತ ಅವರು, ಇವ್ರು ನಮ್ಮನ್ನು ಚೆನ್ನಾಗಿ ಅಲ್ಲ, ಈ ಅಭಿವೃದ್ಧಿ ಕಾರ್ಯಗಳಲ್ಲಿ ಆ ಆ ಕಾರ್ಯಗಳು ನಮ್ಮ
ಹೌದು, ಆ ಹೇಳಕ್ ಏನ್ ನೋಡ್ಬೇಕು ಸರ್? ಸರ್, ಅಭಿವೃದ್ಧಿ ಕಾರ್ಯಗಳು ಒಂದು ಕಡೆ ಇದ್ರೆ ಈಗ ರಾಜಕೀಯ ರೆಸಾರ್ಟ್ ಪಾಲಿಟಿಕ್ಸ್ ಪ್ರಾರಂಭ ಆಗಿದೆ ಅಲ್ವಾ, ಅದರಲ್ಲಿ ಏನಾದರೂ ಚೇಂಜಸ್ ಆಗ್ಬೋದು.
ಹೌದೌದು.
ಈಗ ಮತ್ತೆ ವಾರ್ಡ್ ನಂಬರ್ ಹದಿನಾಲ್ಕು ಸೈಯದ್ ವಜೀರ್ ಅವರು J D S ಇಂದ ಅಧಿಕೃತವಾಗಿ ಗೆದ್ದು ಶಾಸಕರ ಜೊತೆ ಗುರುಸ್ಕೊಂಡು ಅವರು ಒಳ್ಳೆ ಜೆ ಡಿ ಎಸ್ ಅಲ್ಲಿ ಒಬ್ಬ ಅಲ್ಪಸಂಖ್ಯಾತರಲ್ಲಿ ದೊಡ್ಡ ಮಟ್ಟದ ನಾಯಕರಾಗಿ ಗುರುಸ್ಕೊಂಡಿದ್ದಾರೆ.
ಈ ವಾರ್ಡ್ ನಂಬರ್ ಹದಿನಾಲ್ಕು ವಜೀರ್ ಅವರು J D S. ಹೌದೌದು,
ಈಗ ನಮಗೆ ಬಂದಿರುವ ಮಾಹಿತಿಯ ಪ್ರಕಾರ ಜೆ ಡಿ ಎಸ್ ಅಲ್ಲಿ ಸ್ವಲ್ಪ ದೂರ ಇದ್ದಾರೆ ಅಂತ ಇಪ್ಪತ್ತಾರಕ್ಕೆ ಗೊತ್ತಾಗುತ್ತೆ ಯಾವ ಕಡೆ ಇದ್ದಾರೆ ಅಂತ.
ಗೊತ್ತಾಗುತ್ತೆ ಯಾವ ಕಡೆ ಇದ್ದಾರೆ ಇವರು ಅಂತ.
ಮತ್ತೆ ವಾರ್ಡ್ ನಂಬರ್ ಹದಿನೈದು ಶಾಹೀನ್ ಪಾಷಾ ಕಾಂಗ್ರೆಸ್.
ಹಾ, ಶಾಹಿನ್ ಪಾಷಾ ಕಾಂಗ್ರೆಸ್, ಕಾಂಗ್ರೆಸ್ ಅಲ್ಲಿ ಅಧಿಕೃತವಾಗಿ ಗೆದ್ದಿರೋದು.
ವಾರ್ಡ್ ನಂಬರ್ ಹದಿನಾರು ಜಬೀನಾ ತಾಜ್ ಅವರು, ಇವರು ಕಾಂಗ್ರೆಸ್ ಅವರು.
ಹಾ, ಜಬೀನಾ ತಾಜ್. ಹಾ,
ವಾರ್ಡ್ ನಂಬರ್ ಹದಿನೇಳು ಸಮೀನಾ ಬೇಗಂ ಅವರು ಇಂಡಿಪೆಂಡೆಂಟ್, ಇವರು ಸ್ವತಂತ್ರ ಅಭ್ಯರ್ಥಿಯಾಗಿ ಗೆದ್ದಿದ್ದಾರೆ.
ಇಂಡಿಪೆಂಡೆಂಟ್. ಹ್ಮ್
ಮತ್ತೆ ವಾರ್ಡ್ ನಂಬರ್ ಹದಿನೆಂಟು ಮುಬೀನ್ ತಾಜರವರು, ಇವರು ಎಸ್ ಡಿ ಪಿ ಐಯಿಂದ ಗೆದ್ದಿರೋರು.
ಇವರು ಎಸ್ ಡಿ ಪಿ I. ಮತ್ತೆ
ಇವರು ಯಾರು ಬೆಂಬಲ ಕೊಡ್ತಾರೆ ಆವತ್ತು ಕಾದ್ ನೋಡಬೇಕು.
ಮತ್ತೆ ಹತ್ತೊಂಬತ್ತು ಅಕ್ಮಲ್ ಬೇಗ್ ಕೆಲವು ಕಡೆ ಜೆ ಡಿ ಎಸ್ ಕಡೆ ಸ್ವಲ್ಪ ಕಾರ್ಯಕ್ರಮದಲ್ಲಿ ಕೂಡ ಭಾಗವಹಿಸಿದ್ರು.
ಹ್ಮ್
ಹಾಗಾಗಿ ಈಗ ಏನಾಗಿದೆಯೋ ಗೊತ್ತಿಲ್ಲ. ಕಾಂಗ್ರೆಸ್ ಅಧಿಕೃತವಾಗಿ ಗೆದ್ದಿರೋದು ಕಾಣಿಸ್ಕೊಂಡಿದ್ರು.
ಶಾಸಕರ ಜೊತೆ ಕಾಣಿಸ್ಕೊಂಡಿದ್ರು. ಹಾ, ಈಗ ಯಾರ ಕಡೆ ಅವರು ಒಲವಿದೆಯೋ, ಹಾ ಕಾಂಗ್ರೆಸ್ ಜೊತೆ ಮತ್ತೆ ಬರ್ತಾರಾ, ಇಲ್ಲಾಂದ್ರೆ ಜೆ ಡಿ ಎಸ್ಗೆ ಸಪೋರ್ಟ್ ಮಾಡ್ತಾರಾ?
ಹಾ, ಒಲಿವಿದೆಯೋ ಬರ್ತಾರೆ ಮಾಡ್ತಾರ.
ಯಾಕಂದ್ರೆ ಅವರು ಕೂಡ
ಬಟ್ ಇಲ್ಲಿ ಏನಾದ್ರು ಇವರು ಅಕ್ಮಲ್ ಬೇಗಲ್ಲಿ ಲೇಡೀಸ್ ಏನಾದ್ರು ಗೆದ್ದಿದ್ರೆ ಇವರು ಜಾಸ್ತಿ ಪೈಪೋಟಿ ಕೂಡ ನೀಡ್ತಾ ಇದ್ರೇನೋ, ಆಗ್ಬೋದಾಗಿತ್ತೇನೋ.
ಅವರು ಕ್ಯಾಂಡಿಡೇಟ್ ಆಗ್ಬೋದಾಗಿತ್ತು. ಅದಕ್ಕೆ ನಾನು ಕ್ಯಾಂಡಿಡೇಟ್ ಇಲ್ಲ, ನಾನು ಏನಾದರೂ ಕಾಂಗ್ರೆಸ್ಗೆ ಸಪೋರ್ಟ್ ಮಾಡೋಣ ಅಂತ ಆದರೂ ಯೋಚನೆ ಇರಬಹುದು.
ಹಾ, ಈ ತರ ಇರ್ಬೋದು ಇರ್ಬೋದು.
ಈಗ ಮತ್ತೆ ವಾರ್ಡ್ ನಂಬರ್ ಇಪ್ಪತ್ತು ಮುಸ್ತಫಾ ಪಾಷಾ.
ಇವರು ಪಕ್ಕ ಜೆ ಡಿ ಎಸ್. ಯಾಕಂದ್ರೆ ಅವರು ಮೊನ್ನೆ ಲಾಸ್ಟ್ ಎಲ್ಲಲ್ಲ ಲಾಸ್ಟ್ ಟೈಮ್ ನಾನೊಂದು ಸುದ್ದಿ ಮಾಡಿದಾಗ ನಮಗೆ ಸಮೃದ್ಧಿ ಮಂಜುನಾಥ್ ಬೇಕು,
ಹೆಂಗ್ ಹೇಳ್ತೀರಾ ಸರ್ ಪಕ್ಕಾ ಜೆ ಡಿ ಎಸ್? ಹ್ಮ್ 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 ಹ್ಮ್
ಸಮೃದ್ಧಿ ಮಂಜುನಾಥ್ ನಾವು ಜೆ ಡಿ ಎಸ್ ಪಾಲನೆ ಮಾಡ್ತೀವಿ ಅಂತ ಅವರು.
ಹ್ಮ್ ಅವರು ಅಂದ್ರೆ ಕಟ್ಟ ಬೆಂಬಲಿಗ.
ಆಗ ಏನಾಗ್ಬೋದು ಸರ್, ಹೇಳಕ್ಕಾಗಲ್ಲ ರೀ.
ಈ ಸದ್ಯಕ್ಕೆ ಸದ್ಯಕ್ಕೆ ಜೆ ಡಿ ಎಸ್ ಅಲ್ಲಿ ಕೂತ್ಕೊಂಡಿದ್ದಾರೆ ಮುಸ್ತಫಾ ಪಾಷಾರವರು.
ರಾಜಕೀಯ ವ್ಯಕ್ತಿನ ಹೆಂಗೆ ಹೇಳಕ್ಕಾಗತ್ತೆ? ಯಾಕಂದ್ರೆ ಜೆ ಡಿ ಎಸ್ ಇದ್ದಾರೆ ಪಾಷ.
ಜೆ ಡಿ ಎಸ್ನ ಅಧಿಕೃತ ಜೆ ಡಿ ಎಸ್ ನಿಂದ ಗೆದ್ದಿದ್ದಾರೆ.
ಹಾ,
ಮತ್ತೆ ಇಪ್ಪತ್ತೊಂದು ಉಮ್ಮೆ ಹಾನಿ ಅವರು ಕಾಂಗ್ರೆಸ್ ಇಂದ.
ಕಾಂಗ್ರೆಸ್ ಇಂಡಿಪೆಂಡೆಂಟಾ?
ಅದು ಸ್ವಲ್ಪ ಕ್ಲಾರಿಫಿಕೇಶನ್ ತಗೋಬೇಕು, ನಮಗೂ ಡೌಟ್ ಇದೆ, ಕಾಂಗ್ರೆಸ್ ಇಂದಾನೇ ಇರಬೇಕು.
ಹ್ಮ್, ಹೌದು,
ಮತ್ತೆ ವಾರ್ಡ್ ನಂಬರ್ ಇಪ್ಪತ್ತೆರಡು ನೇತಾಜಿ ನಗರ ರಿಹಾನಾ ಬೇಗಂ ಅಪ್ಪಿ ಅವರ ಧರ್ಮಪತ್ನಿ, ಇವರು ಸ್ವತಂತ್ರವಾಗಿ ಗೆದ್ದಿದ್ದಾರೆ, ಈಗ ಕಾಂಗ್ರೆಸ್ ಕಡೆ ಇದ್ದಾರೆ ಅಂತ ಮಾಹಿತಿ ಅದು.
ನೇತಾಜಿ ಹಾ ಇಂಡಿಪೆಂಡೆಂಟ್ ಅಪ್ಪಿ. ಹಾ,
ತದನಂತರ ಈಗ ಕುಂಬಾರಪಾಳ್ಯ ಇಪ್ಪತ್ನಾಲ್ಕನೇ ವಾರ್ಡು ಎಸ್ ವೈ ರಾಜಶೇಖರ್ ಅವರು.
ರಾಜಶೇಖರ್ ಅವರು ಅಲ್ಲ ಅಲ್ಲ ಇಪ್ಪತ್ತ್ಮೂರು ಅಹಮದ್ ಜೆ ಡಿ ಎಸ್
ಇವರು ಲಾ ಇಪ್ಪತ್ ಹಾಂ ಇದು ನಾವು ಮೇನ್ ಈಗ ಇಪ್ಪತ್ತ್ಮೂರು ಲಾಸ್ಟ್ ಅಧ್ಯಕ್ಷರು ರಿಯಾಜ್ ಅಹಮದ್ ರವರು, ಇವ್ರದೇ ಈಗ ಮಾಸ್ಟರ್ ಮೈಂಡ್ ಅಂತ ಹೇಳ್ಬೋದು.
ರಿಯಾಜ್ ಅಹಮದ್ ಈ ಪಾತ್ರ ಮಾಸ್ಟರ್.
ಈಗ ಈ ನಡೀತಾ ಇದೆ ಅಲ್ವಾ ಈ ಚುನಾವಣೆ, ನೋಡೋಣ, ಕಾದ್ ನೋಡೋಣ. ಇಪ್ಪತ್ತಾರಕ್ಕೆ ಇವ್ರದೇ ಒಂದು ಸೈನ್ಯ ಕಟ್ಕೊಂಡು ಏನಾದರೂ ಕಾಂಗ್ರೆಸ್ ಅಭ್ಯರ್ಥಿಗೆ ಏನಾದರೂ
ನೀವು ನೀವು ಆ ಇಪ್ಪತ್ಮೂರನೇ ಬಿಟ್ಬಿಟ್ಟು ಮುಂದೆ ಹೋಗ್ಬಿಟ್ಟಿದ್ದೀರಾ.
ಇಲ್ಲ, ಮೇನ್ ಅಭ್ಯರ್ಥಿ ಲಾಸ್ಟಲ್ಲಿ ಅವ್ರ ಬಗ್ಗೆ ಮಾತಾಡೋಣ ಅಂತ. ಇಪ್ಪತ್ತ್ಮೂರು ವಾರ್ಡ್ ನಂಬರ್ ಇಪ್ಪತ್ತ್ಮೂರು ರಿಯಾಜ್ ಅಹಮದ್ ರವರು, ಇವರ ನೇತೃತ್ವದಲ್ಲಿ ಏನಾದರೂ ಕಾಂಗ್ರೆಸ್ ಅಭ್ಯರ್ಥಿಗೆ ಗೆಲ್ಸ್ತಾರಾ, ಇಲ್ಲಾಂದ್ರೆ ಇವರು ಮತ್ತೆ ಜೆ ಡಿ ಎಸ್ ಸಪೋರ್ಟ್ ಮಾಡ್ತಾರಾ, ಅದು ಕಾದ್ ನೋಡಬೇಕು.
ರಿಯಾಜ್ ಅಹಮದ್ ಈ ಎಲ್ಲಿ ಇಲ್ಲ, ಅದು ನೋಡ್ಬೇಕದು, ಯಾಕಂದ್ರೆ ಸೀಕ್ರೆಟ್.
ಇದು ಸ್ವಲ್ಪ ಸೀಕ್ರೆಟ್ ಇದೆ. ಇದು ಇಪ್ಪತ್ನಾಲ್ಕು ಎಸ್ ವೈ ರಾಜಶೇಖರ್ ಅವರು ಇಂಡಿಪೆಂಡೆಂಟ್ ಅವರು.
ಇಪ್ಪತ್ನಾಲ್ಕು ರಾಜಶೇಖರ್ ಇಂಡಿಪೆಂಡೆಂಟ್ ಆಗಿ ಗೆದ್ದಿರೋದು.
ಲಾಸ್ಟ್ ಟೈಮ್ ನಾಗೇಶ್ ರವರ ತಂಡದಲ್ಲಿ ರಿಯಾಜ್ ರವ್ರಿಗೆ ಸಪೋರ್ಟ್ ಮಾಡಿ
ಈಗ ಹೆಚ್ಚಿಗೆ ಎಮ್ ಎಲ್ ಎ ಶಾಸಕರ ಜೊತೆ ಕೂಡ ಹೆಚ್ಚಿನ ಕಾರ್ಯಕ್ರಮದಲ್ಲಿ ತೊಡಗಿದ್ರು, ಆ, ನೋಡ್ಬೇಕದು.
ಶಾಸಕರ ಜೊತೆ ಕಾಣಿಸ್ಕೊಳ್ತಾ ಇದ್ರು ಇದು. ಮತ್ತೆ ಇಪ್ಪತ್ತೈದು ಮೇಲಿನಗರ ಜಹಾಂಗೀರ್ ಮೊಹಲ್ಲಾ ಭಾರತಿ ಎಂ, ಇವರು ಸ್ವತಂತ್ರ ಅಭ್ಯರ್ಥಿ, ಇಂಡಿಪೆಂಡೆಂಟ್.
ಹ್ಮ್ ಸ್ವತಂತ್ರ ಅಭ್ಯರ್ಥಿ ಇಂಡಿಪೆಂಡೆಂಟ್
ಇವರು ಯಾವ ಪಕ್ಷದಲ್ಲಿ ಯಾರಿಗೆ ಸಪೋರ್ಟ್ ಮಾಡ್ತಾರೆ ಇನ್ನೂ ನಿಗೂಢ ಇದೆ.
ಕೂಡ ಇದೆ.
ಮತ್ತೆ ಇಪ್ಪತ್ತಾರು ಗುಣಿಗಂಟಪಾಳ್ಯ ಶೋಭಾ ಎನ್ ರವರು J D S, ಅವರು ಶಾಸಕರ ಜೊತೆನೇ ಇದ್ದಾರೆ.
ಹ್ಮ್ J D S ಇದ್ದಾರೆ.
ಮತ್ತೆ ಅದೇ ರೀತಿ ಸೋಮೇಶ್ವರ ಪಾಳ್ಯ ಇಪ್ಪತ್ತೇಳು ದಿವ್ಯಾಶ್ರೀ ಬಿ ಎಸ್, ಇವರು ಯಾರ ಗುಂಪು ಕಣ್ ಮೊದಲು ಕೊತ್ತೂರು ಮಂಜುನಾಥ್ರವರ ಗುಂಪು.
ದಿವೇಶ್ರೀ ಇಂಡಿಪೆಂಡೆಂಟ್ ಸ್ವತಂತ್ರ ಅಭ್ಯರ್ಥಿ ಕೊತ್ತೂರು ಮಂಜುನಾಥ್ ಅವರು.
ಇದು ನೋಡ್ಬೇಕು, ಇದೆಲ್ಲ ಇವರು ಇನ್ನೂ ಬಹಿರಂಗ ಪಡಿಸಿಲ್ಲ. ಇವರು ಈ ಕಾಂಗ್ರೆಸ್ ಜೊತೆ ಇದ್ದಾರೆ ಅಂತಾನೆ ಮಾಹಿತಿ ಇದೆ.
ಹೌದೌದು. ಹ್ಮ್ J D J J D S Muniraj ಇದ್ದಾರೆ.
ತದನಂತರ ಇಪ್ಪತ್ತೆಂಟು Totalpalya Muniraju J D S, ಇವರು ಜೆ ಡಿ ಎಸ್ ಜೊತೆನೇ ಇದ್ದಾರೆ. ಪಳ್ಳಿಗಿರಿಪಾಳ್ಯ ಇಪ್ಪತ್ತೊಂಬತ್ತು ವಾರ್ಡ್ ನಂಬರ್ ಗರಡಿ ಶಂಕರಪ್ಪ
ಗರಡಿ ಶಂಕರಪ್ಪ ಇವರು ಪಕ್ಕ ಇದರಲ್ಲಿ ಜಾಸ್ತಿ ಕಡೆ ಕೊತ್ತೂರು ಮಂಜುನಾಥ್ ಕಡೆನೇ ಇದ್ದಾರೆ ಇವರು ಇದ್ದಾರೆ.
ಇದ್ದಾರೆ. ಇನ್ನೂ ಅವರು ಯಾವ ಪಕ್ಷಕ್ಕೆ ಅಂತ
ಅಲ್ಲಿ ಅಲ್ಲಿ ಇಂಡಿಪೆಂಡೆಂಟ್ ಆಗಿ ಗೆದ್ದಿದ್ದಾರೆ. ಅಲ್ಲಿ ಏನಾಯ್ತು ಅಂದ್ರೆ ಮೊದಲು ಬಿಜೆಪಿಯ ಒಂದು ಟಿಕೆಟ್ ಬಂದಿಲ್ಲ ಅಂತ ಅವರು ಒಂದು ಸ್ವತಂತ್ರ ಅಭ್ಯರ್ಥಿಯಾಗಿ ಪೈಪೋಟಿ ಮಾಡಿ ಗೆದ್ದಿರೋದು.
ಬಂಡಾಯ ಬಿಜೆಪಿ ಇವರು.
ಬಂಡಾಯ ಬಿಜೆಪಿ ಅಂತಾನೆ ಅಲ್ಲಿನ ಮತದಾರರು ಹಾಕಿರೋದು.
ಓಕೆ, ಹ್ಮ್
ಇವರು ಈಗ ಯಾವ ಕಡೆ ಅಭಿವೃದ್ಧಿ ಕಡೆ ಅವ್ರಿಗೆ ಒಂದು ಆ ಅವ್ರ ವಿಚಾರಕ್ಕೆ ಬಂದಾಗ ಸೊ
ಈಗ ಮುಂದೆ ಅವರು ಬಿಜೆಪಿ ಪರವಾಗಿ ಹೋಗ್ತಾರಾ ಇಲ್ಲ ಅಂದ್ರೆ ಕಾಂಗ್ರೆಸ್ ಪರವಾಗಿ ಹೋಗ್ತಾರಾ ಕಾದ್ ನೋಡ್ತಾರೆ.
ಹೋಗ್ತಾರ ಅನ್ನೋದು ಕಾದ್ ನೋಡ್ಬೇಕಾಗಿದೆ ಅವ್ರದ್ದು.
ಮತ್ತೆ ಶಾಮೀರ್ ಮೊಹಲ್ಲಾ ವಾರ್ಡ್ ಹೊಸಪಾಳ್ಯ ಮೂವತ್ತನೇ ವಾರ್ಡು ನಯೀಮಾ ಬೇಗಂ, ಇವರು J D S.
ಹ್ಮ್ J D S
ಇವರು ಇವರು ಜೆ ಡಿ ಎಸ್ ಇಂದ ಗೆದ್ದಿದ್ದಾರೆ. ಇನ್ನೂ ಇದು ಸಸ್ಪೆನ್ಸ್ ಅಲ್ಲಿ ಇದೆ, ಯಾರ ಕಡೆ ಹೋಗ್ತಾರೆ.
ಸಸ್ಪೆನ್ಸ್ ಅಲ್ಲಿ ಇದೆ.
ಲಾಸ್ಟ್ ಕೊನೆಯದಾಗಿ ಶಬಾನಾ ಬೇಗಂ ಅನ್ನೋರು ವಾರ್ಡ್ ನಂಬರ್ ಮೂವತ್ತೊಂದು ಕಾಂಗ್ರೆಸ್
ಕೊನೆಯದಾಗಿ ಮೂವತ್ತೊಂದನೇ ವಾರ್ಡು ಕಾಂಗ್ರೆಸ್. ಇದಿಷ್ಟು ಇದನ್ನ ನೀವು ನೋಡ್ಬೋದು.
ಮೂವತ್ತೊಂದು ವಾರ್ಡ್ ನಂಬರ್ ಅವರು ಅಭ್ಯರ್ಥಿ ಸರ್, ಅವರು ಅಭ್ಯರ್ಥಿ ಆಗ್ಬೋದು.
ಹಾ ಹೌದಲ್ವಾ? ಈಗ ನಮ್ಮ ಕಾಂಗ್ರೆಸ್ ನಗರ ಬ್ಲಾಕ್ ಪ್ರೆಸಿಡೆಂಟ್ ಅವರು ಇದು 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 ನಮ್ಗೆ ಮುಖ್ಯವಾಗಿರೋದು.
ವಾರ್ಡ್ ಬ್ಲಾಕ್ ಪ್ರೆಸಿಡೆಂಟ್ ಅವರ ಧರ್ಮಪತ್ನಿ.
ಮೂವತ್ತೊಂದು ವಾರ್ಡು ಫೈನಲ್ಲು ಇವರ ಅಭ್ಯರ್ಥಿ ಅಂತಾನೆ ಘೋಷಣೆ ಮಾಡಬೇಕು ಅಂತ ಕಾಂಗ್ರೆಸ್ ಅಲ್ಲಿ ಪೈಪೋಟಿ ನಡೀತಾ ಇದೆ.
ಹ್ಞೂ ಫೈಲ್ ಕಾಂಗ್ರೆಸ್ಸಲ್ಲಿ ರೆಸಾರ್ಟ್ ರಾಜಕೀಯ ಏನು ನಡೀತಾ ಇದೆ ಅದರಲ್ಲಿ ಅಮಾನುಲ್ಲಾ ಕೆ ಬ್ಲಾಕ್ ಪ್ರೆಸಿಡೆಂಟ್ ಇದ್ದಾರೆ.
ಹಾ
ಅವ್ರ ಧರ್ಮಪತ್ನಿ ವಾರ್ಡ್ ನಂಬರ್ ಮೂವತ್ತರಲ್ಲಿ ಅವರು ನಗರಸಭೆ ಸದಸ್ಯರಾಗಿದ್ದಾರೆ. ಅವರು ಅಭ್ಯರ್ಥಿ ಆಗ್ತಾರೆ ಅಂತ ಬಲ್ಲ ಮೂಲಗಳಿಂದ ಬಂದಿರೋ ಮಾಹಿತಿ. ಈ ರೀತಿ ಈಗ ಪ್ರೆಸೆಂಟ್ ಸಿನಾರಿಯೋ ಮುಳಬಾಗಿಲಿನ ನಗರಸಭೆಯ ಸದಸ್ಯರ ಪೈಕಿ ಈ ರೀತಿ ವಾತಾವರಣ ಇದೆ ಅಂತ ನಮ್ಮ ಒಂದು ಅನಿಸಿಕೆ ಮತ್ತು ಟಾಕ್ ಆಫ್ the town ಜನ ಏನ್ ಮಾತಾಡ್ಕೊಳ್ತಾರೆ.
ಇಪ್ಪತ್ ಇಪ್ಪತ್ತಾರಿಗೆ ಇದರ ಒಂದು ಏನು ವಿಜಯ ವಿಜಯಮಾಲೆ ಜೆ ಡಿ ಎಸ್ ಇಲ್ಲ ಕಾಂಗ್ರೆಸ್ ಅನ್ನೋದು, ಆ ಅದ್ರ ಮುಂದೆ ಈ ಈ ಒಂದು ಏನು ಇಂಡಿಪೆಂಡೆಂಟ್ ಹತ್ತು, ಸ್ವತಂತ್ರ ಅಭ್ಯರ್ಥಿಗಳು ಹತ್ತು, ಜೆ ಡಿ ಎಸ್ ಹತ್ತು, ಕಾಂಗ್ರೆಸ್ ಎಂಟು, ಬಿಜೆಪಿ ಎರಡು, ಶಾಸಕರದೊಂದು, ಎಂ ಪಿದೊಂದು, ಇದಿಷ್ಟು ಮೂವತ್ತು ಮೂರು ಓಟ್ ಇದೆ. ಈ ಮೂವತ್ಮೂರು ಓಟ್ಗಳಲ್ಲಿ ಆ ಮೂವತ್ಮೂರು ಸದಸ್ಯ, ಮೂವತ್ತೊಂದು ಮೂವತ್ತೊಂದು ವಾರ್ಡು, ಇದೊಂದು ಎರಡು, ಮೂವತ್ತ್ ಮೂರು ಇದ ಮತ ಆಗುತ್ತೆ.
ಮೂವತ್ತೊಂದು ಹ್ಞೂ ಮೂವತ್ತ್ಮೂರು ಓಟ್ ಆಗುತ್ತೆ.
ಇದರಲ್ಲಿ ಹದಿನಾರು ಯಾರಿಗೆ ಬಂದ್ರೆ ಅವರು
ಹದಿನಾರು ಈಗ ಮೂವತ್ತ್ಮೂರು ಆದರೆ ಇನ್ನೂ ಒಂದು ಓಟ್ ರೈಸ್ ಆಗ್ಬೇಕು, ಹದಿನೇಳು ಬೇಕು, ಹದಿನೇಳು ಬೇಕು.
ಹದಿನಾರು ಹದಿನೇಳು ಹದಿನೇಳು
ಹದಿನೇಳು ಮತಗಳನ್ನು ಯಾರು ಪಡೀತಾರೆ ಅವ್ರದ್ದೇ ಜಯಮಾಲೆ, ಅವರೇ ಅಧ್ಯಕ್ಷರು. ಈಗ
ಅವರೇ ಅಧ್ಯಕ್ಷರೇ. ಈಗ ಇನ್ನೊಂದು ವಿಚಾರನ ಹೇಳಕ್ ಹೋಗಿದ್ವಿ. ಈಗ ಇಲ್ಲಿ ಮೈತ್ರಿ ಧರ್ಮ ಪಾಲನೆ ಮಾಡುವಂಥದ್ದಿರ್ಬೋದು, ಅದೇ ರೀತಿ ಆ ಕೊತ್ತೂರು ಮಂಜುನಾಥ್ ಅವರ ಪ್ರಾಬಲ್ಯ, ಇದು ಎರಡೂ ಕೂಡ ಒಂಥರ ಪೈಪೋಟಿಯಾಗಿ ಶಾಸಕರಾಗ್ಲಿ, ಕೋಲಾರ ಶಾಸಕರಾಗ್ಲಿ, ಮುಳಬಾಗಿಲು ಶಾಸಕರಾಗ್ಲಿ ಒಂದು ಒಂದು ಪೈಪೋಟಿಯ ವಾತಾವರಣ ಕೂಡ ನಡೀತಾ ಇದೆ.
ಸರ್, ವಿಶೇಷವಾಗಿ ನಮ್ಮ ಮುಳಬಾಗಿಲಿನ ವಿಚಾರ ಹೇಳಬೇಕಂದ್ರೆ ಕಳೆದ ಅವಧಿಯಲ್ಲಿ ಕೊತ್ತೂರು ಮಂಜುನಾಥ್ರವರು ಇಲ್ಲಿ ಸಕ್ರಿಯವಾಗಿದ್ದರು ಮುಳಬಾಲ್ನಲ್ಲಿ.
ಹಾ
ಅವರು ಯಾವಾಗ ಮುಳಬಾಲ್ ಬಿಟ್ಟು ಕೋಲಾರ್ಗೆ ಹೋಗಿದ್ದಾರೆ, ಅವರು ಇಷ್ಟು ಇಲ್ಲಿ ಅಷ್ಟು ಸಕ್ರಿಯವಾಗಿ ಇಲ್ಲ. ಆದರೂ ಕೂಡ ಅವರ ಬೆಂಬಲಿಗರು ಪ್ರಾಬಲ್ಯ ತೋರಿಸ್ತಾ ಇದ್ದಾರೆ.
ಪ್ರಾಬಲ್ಯ ಹೌದೌದು
ಆ ನಗರಸಭೆಯಲ್ಲಾಗಲಿ ಬೇರೆ ಈಗ ಯಾವುದೇ ಚುನಾವಣೆ ಬಂದಿಲ್ಲ, ಜಿಲ್ಲಾ ಪಂಚಾಯತಿ ಆಗ್ಬೋದು, ತಾಲೂಕ್ ಪಂಚಾಯತಿ ಮುಂದೆ ಬರ್ಬೋದು. ಈಗ ವಿಶೇಷವಾಗಿ ನಾವು ಒಂದು ವಿಚಾರ ಮಾತಾಡ್ಬೇಕಂದ್ರೆ, ಈ ನಗರಸಭೆ ಪುರಸಭೆ ಯಾವಾಗಿತ್ತು ಜಾಸ್ತಿ ಟರ್ಮ್ಸು ಈಗ ಜೆ ಡಿ ಎಸ್ಸೇ ಅಲ್ಲಿ ಬರ್ತಾ ಇತ್ತು.
ಹೌದು
ನಾವು ನೋಡ್ದಂಗೆ ಜೆ ಡಿ ಎಸ್ ಮೈತ್ರಿ ಸರ್ ಡಾಕ್ಟರ್ ರಹಮತುಲ್ಲಾ ಖಾನ್ ರವರು ಅವರು ಅಧ್ಯಕ್ಷರಾಗಿದ್ದರು. ಲಾಸ್ಟ್ ಟೈಮ್ ಅವರು ಅವರು ಅಧ್ಯಕ್ಷರಾಗಿದ್ದರು.
ಹೌದು ಸುಮಾರು ವರ್ಷಗಳು ಅವರು ನಗರಸಭೆನ,
ನೋಡಿ, ಅಲ್ಲಿ ಮೈತ್ರಿ ಪಾಲನೆ ಮೈತ್ರಿ ಧರ್ಮ ಅಂತೀವಿ. ಅವರು ಲಾಸ್ಟ್ ಟೈಮ್ ಅವರು ಅಧ್ಯಕ್ಷರಾದಾಗ ಬಿ ಜೆ ಪಿಯವರು ಅವ್ರಿಗೆ ಸಪೋರ್ಟ್ ಮಾಡಿದ್ರು. ಬಿ ಜೆ ಪಿಯ ನಾಲ್ಕು ಸದಸ್ಯರು ಅವರ ಬೆಂಬಲಕ್ಕೆ ನಿಂತು ಅವ್ರಿಗೆ ಅಧ್ಯಕ್ಷರು ಮಾಡಿದ್ರು.
ಅಂದ್ರೆ ಅವಾಗ ಜೆ ಡಿ ಎಸ್ ಅಲ್ಲಿ ಇದ್ರು ಅವರು, ಜೆ ಡಿ ಎಸ್ ಅಲ್ಲಿ ಇದ್ರು.
ಅವರು ಅವರು ಜೆ ಡಿ ಎಸ್ ಅಲ್ಲಿ ಇದ್ರು. ಬಿಜೆಪಿಯ ನಾಲ್ಕು ಸದಸ್ಯರು ಅವ್ರಿಗೆ ಬೆಂಬಲ ಕೊಟ್ಟು ಅವ್ರಿಗೆ ಅಧ್ಯಕ್ಷರು ಮಾಡಿದ್ರು. ಆವಾಗ ನಮ್ಮ ಕೋಲಾರ ಜಿಲ್ಲೆಯ ಏನು ಇನ್ಚಾರ್ಜ್ ಮಿನಿಸ್ಟರ್ ಆಗಿ ವರ್ತೂರ್ ಪ್ರಕಾಶ್ ಅವರು ಇದ್ರು.
ಹಾ ಹಾ
ಅವರು ಕೂಡ ಬಂದು ಬೆಂಬಲ ಮಾಡಿ ಇಲ್ಲಿ ಗೆಲ್ಸಿದ್ರು. ಅಂದ್ರೆ ಇಲ್ಲಿ ಮೈತ್ರಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಕಾಂಗ್ರೆಸ್ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಇಂಡಿಪೆಂಡೆಂಟ್ ಅನ್ನೋದು ಪ್ರತಿಷ್ಠೆ. ನಮ್ಮ ಒಂದು ಗ್ರೂಪ್ ಗ್ರೂಪಿಂದ ಒಂದು ಆಗಬೇಕು, ನಿಮ್ಮ ಒಂದು ಗ್ರೂಪಿಂದ ಆಗಬೇಕು ಅಂತ ಆ ರೀತಿ ಆಗ್ತಾ ಇದೆ.
ಹೌದು.
ಮುಂದೆ ಏನಾಗ್ಬೋದು ನಿಮ್ಮ ಪ್ರಕಾರ ಈಗ ಈ ರೀತಿ ನಡೀತಾ ಇದೆ?
ಈಗ ಅದೇ ಒಂದು ನಮಗೊಂದು ಕೂಡ ಒಂಥರ ಕುತೂಹಲ ಕೆರಳಿಸುವಂತಹ ಒಂದು ಇದಾಗಿದೆ. ನಮ್ಮವರು ಇರುವಂತ ಈಗ ರೆಸಾರ್ಟ್ ಅಲ್ಲಿ ಯಾರ್ಯಾರು ಒಳು ಯಾವ ಕಡೆ ವಾಲಿದಾರೋ, ಆ ರೆಸಾರ್ಟ್ಗಳಲ್ಲಿ ಏನೇನು ಮನಸ್ಪರ್ಧೆಗಳಾಗ್ತಾ ಇದೆಯೋ, ಏನೇನು ಆಶೆ ಆಮಿಷಗಳಿದೆಯೋ, ಹಾ ಆ, ಸರ್ಕಾರ ಕಾಂಗ್ರೆಸ್ ಇದೆ ಇದರಲ್ಲಿ ಅಂತ ಒಂದು, ಶಾಸಕರು M P J D S ಇದ್ದಾರೆ ಅಂತ ಇನ್ನೊಂದು ಕಡೆ ವಾಲುವಂಥದ್ದು.
ಹೌದು
ಈ ಯಾವ ಕಡೆ ಈ ಸದಸ್ಯರು ಆ, ಆಗ ವಾಲ್ತಾರೆ ಅಂತ ಕೂಡ ಇದು ನೋಡ್ಬೇಕಾದ್ರೆ ಒಂದು ಕುತೂಹಲ ನಮಗೆಲ್ಲ ಕೂಡ ಒಂದು ಇದಾಗಿದೆ.
ಯಾವ ಕಡೆ ವಾಲ್ತಾರೆ ನೋಡ್ಬೇಕು.
ಈ ನಗರಸಭೆಗೆ ಇನ್ನೇನು ಕೇವಲ ಹದಿನಾಲ್ಕು ತಿಂಗಳು ಅಷ್ಟೇ ಇರೋದು ಚುನಾವಣೆಗೆ.
ಈಗ ಇಷ್ಟು ತಿಂಗಳು ಅಧ್ಯಕ್ಷರೇ ಇರಲಿಲ್ಲ.
ಹೌದು.
ಅಧ್ಯಕ್ಷರು ಇಲ್ಲದೆ ಅಧಿಕಾರಿಗಳು ಏನಂದ್ರೆ ನಮ್ಮ ಈ ಡೆಮೊಕ್ರೆಟಿಕ್ ನಮ್ಮ ಇಂಡಿಯಾ ಇದರಲ್ಲಿ ಈ ಪ್ರಜಾಪ್ರಭುತ್ವದಲ್ಲಿ ಒಬ್ಬ ಚುನಾಯಿತ ಪ್ರತಿನಿಧಿಗಳು ಇಲ್ಲ ಅಂದ್ರೆ ತುಂಬಾ ಕಷ್ಟ ಅನುಭವಿಸ್ತಾ ಇದ್ದೀವಿ.
ಹೌದು
ಈಗಾಗಲೇ ಇಷ್ಟು ತಿಂಗಳು ಇರಲಿಲ್ಲ. ಅಧಿಕಾರಿಗಳು ಅವ್ರದ್ದೇ ಆಟ, ಅವ್ರು ಹೇಳಿದ್ದೇ ನಡೆಯೋದು.
ಹೌದು
ಜನಪ್ರತಿನಿಧಿಗಳು ಯಾವಾಗ ಅಲ್ಲಿ ಸಕ್ರಿಯವಾಗಿ ಇರಲ್ಲ ಆವಾಗ ಅಧಿಕಾರಿಗಳಿದ್ದೇ ದರ್ಬಾರ್, ಅಂಧ ದರ್ಬಾರ್ ಅಂತ ಹೇಳ್ಬೋದು. ಯಾಕಂದ್ರೆ ಈ ಜನಪ್ರತಿನಿಧಿಗಳು ಅಲ್ಲಿ ಆಕ್ಟಿವ್ ಆಗಿರಲ್ಲ, ಅವರು ಅಧ್ಯಕ್ಷರು ಉಪಾಧ್ಯಕ್ಷರಾಗಿರಲ್ಲ. ಹಾಗಿರುವಾಗ ಅವ್ರು ಹೇಳಿದ್ದೇ ನಡೆಯೋದು. ಈಗ ಮತ್ತೆ ಈಗ ಹದಿನಾಲ್ಕು ತಿಂಗಳು ಹತ್ತು ತಿಂಗಳು ಎಷ್ಟು ಅವ್ರಿಗೆ ಅವಧಿ ಸಿಗುತ್ತೆ, ಅದರಲ್ಲಿ ಅಭಿವೃದ್ಧಿ ಮಾಡಲಿ ಅಂತ ನಾವು ಕೂಡ ಬಯಸ್ತೀವಿ.
ಎಸ್,
ಶಾಸಕರ ಯಾರ ಬೆಂಬಲದಿಂದ ಆದರೂ ಆ ಕಾಂಗ್ರೆಸ್ ಅಲ್ಲಿ ಆಗಲಿ ಜೆ ಡಿ ಎಸ್ ಇಂದ ಆಗಲಿ, ಶಾಸಕರು ಇರ್ತಾರೆ, ಎಂ ಪಿ ಅವರು ಇರ್ತಾರೆ, ರಾಜ್ಯ ಸರ್ಕಾರ ಇದೆ, ಎಲ್ಲರ ಬೆಂಬಲದಿಂದ ನಮ್ಮ ಮುಳಬಾಗಿಲು ನಗರಕ್ಕೆ ಅಭಿವೃದ್ಧಿ ಆಗಲಿ ಅಷ್ಟೇ, ಬೇರೆ ವಿಚಾರನೇ.
ಅಭಿವೃದ್ಧಿ ಆಗಲಿ, ಅಭಿವೃದ್ಧಿ ಆಗಲಿ ಅಷ್ಟೇ ನಾವು ಬಯಸೋದು. ಜನ ಬಯಸೋದು ಅಷ್ಟೇ. ರಸ್ತೆ ಇರ್ಬೋದು, ನೀರಿರ್ಬೋದು, ಮೂಲಭೂತ ಸೌಕರ್ಯ ಇರ್ಬೋದು, ಇದನ್ನ ಇ ಸಿ ಖಾತೆಗಳು, ಅದು ಇದು, ಮನೆ ಕಟ್ಟುವಂಥದ್ದು, ಇನ್ನೊಂದು ಇನ್ನೊಂದು ನಗರಸಭೆಗೆ ವ್ಯಾಪ್ತಿಯಲ್ಲಿ ಬರುವಂತಹ ಸ್ವಚ್ಛತೆ, ಇದನ್ನೆಲ್ಲ ಗಮನದಲ್ಲಿಟ್ಕೊಂಡು ಯಾರು ಅಭಿವೃದ್ಧಿ ಕೆಲಸ ಮಾಡ್ತಾರೋ ಮುಳಬಾಗಿಲಿಗೆ ಅವ್ರನ್ನ ನೀವು ಆಯ್ಕೆ ಮಾಡ್ಕೊಳ್ಳಿ.
ಮೂಲಭೂತ ಸೌಕರ್ಯಗಳು ನಗರಸಭೆ ವ್ಯಾಪ್ತಿಯಲ್ಲಿ ಬರುವ ಮೂಲಭೂತ ಹೌದು.
ಆ, ದಯವಿಟ್ಟು ಮುಂದೆ ಮುಳಬಾಗಿಲಿನ ಒಂದು ಒಳ್ಳೆ ತಾಲೂಕು, ಒಳ್ಳೆ ನಗರವನ್ನೇ ಸುಂದರ ನಗರವನ್ನಾಗಿ ಮಾಡ ಮಾಡೋದಕ್ಕೆ ಆ, ನಿಮ್ಮ ಒಂದು ಮನಸ್ಸುಗಳು ಇರಲಿ ಅಂತ ನಾವು ಈ ಸಂದರ್ಭದಲ್ಲಿ ತಿಳಿಸುತ್ತಾ ಇಪ್ಪತ್ತಾರಕ್ಕೆ ಈ ಕುತೂಹಲಕ್ಕೆ ತೆರೆ ಬೀಳ್ತಾ ಇದೆ ಈ ನಗರಸಭೆ ಇದಕ್ಕೆ.
ಓಕೆ,
ಅಲ್ಲಿವರೆಗೂ ನಮಗೆ ಈ ಒಂದು ಸುದ್ದಿಯನ್ನ ನಾವಿಬ್ರು ಅಂದ್ರೆ ಆ, ಕರ್ನಾಟಕ ಸಂಪಾದಕ ಮತ್ತು ವರದಿಗಾರ ಸಂಘದ ಒಂದು ಕಚೇರಿಯಲ್ಲಿ ಆ, ಈಗ ಒಂದು ನಗರಸಭೆಯ ಚುನಾವಣೆಯ ಕುತೂಹಲವನ್ನ ನಿಮ್ಮ ಮುಂದೆ ಇಟ್ಟಿದ್ದೀವಿ. ಇದರ ಅನಿಸಿಕೆ, ನಿಮ್ಮ ಅಭಿಪ್ರಾಯಗಳನ್ನ
ಫೈನಲಿ ಒಂದು ಕನ್ಕ್ಲೂಷನ್ ಹೇಳ್ಬಿಡೋಣ.
ಹೇಳಿ.
ಇಷ್ಟೊತ್ತು ನಾವು ಏನು ಮಾತಾಡ್ಕೊಂಡಿದ್ದೀವಿ, ಇದು ಟಾಕ್ ಆಫ್ the town, ಜನ ಏನು ಮಾತಾಡ್ಕೊಳ್ತಾ ಇದ್ದಾರೆ ಅದ್ರ ಬಗ್ಗೆ ನಾವು ಒಂದು ANALYSIS ಮಾಡಿದ್ದೀವಿ ಅಷ್ಟೇ.
ಹೌದು
ನಾವು ಹೇಳ್ತಾ ಇರೋದೇ ಅವ್ರು ಈ ಕಡೆ ಇದ್ದಾರೆ ಅಂದರೆ ನಾವು ಹೇಳ್ದಂಗೆ ಅದು ಪರ್ not ಪರ್ಫೆಕ್ಟ್, ಅದು Not decided, ಅದು ಡಿಸೈಡ್ ಆಗಿಲ್ಲ.
ಹೌದು, ಇರಲ್ಲ ಪರ್ಫೆಕ್ಟ್ ಅಂತ. ಎಸ್,
ಯಾಕಂದರೆ ನಾವು ಹೇಳಿ ಇದು ಮಾಹಿತಿ ರಾಂಗ್ ಕೊಟ್ಟಿದ್ದಾರಪ್ಪ,
ಅಲ್ಲ ನಾವು ಅದನ್ನ ಡಿಸೈಡ್ ಅಂತ ಹೇಳಿಲ್ವಲ್ಲ ಅಷ್ಟೇ.
ANALYSIS ಒಂದು ಊಹಾಪೋಹ ಏನು ನಡೀತು
ಯಾವ ಕಡೆ ಆದ್ರೂ ಇರ್ಬೋದು ಅವರು, ಯಾವ ಕಡೆ ಆದ್ರೂ. ಈಗ ಕಾಂಗ್ರೆಸ್ ಅಲ್ಲಿರೋರು B J J D S ಅಲ್ಲಿ ಇರ್ಬೋದು, ಜೆ ಡಿ ಎಸ್ ಅಲ್ಲಿ ಕಾಂಗ್ರೆಸ್ ಅಲ್ಲಿ ಇರ್ಬೋದು. ಅವ್ರ ಮನಸ್ಥಿತಿಗಳು ಸದಸ್ಯತ್ವ ನಾವು ಬದಲು ಮಾಡ್ಸಕ್ಕೆ ಅವ್ರಿಗೆ ನಮ್ಗಾಗಲ್ಲ. ಅವ್ರ ಮನಸ್ಥಿತಿಗಳು ಯಾರಿಗ್ ಓಟ್ ಹಾಕ್ತಾರೆ ಅಂದ್ರೆ, ಓ ಇದು ಮತ ಅನ್ನೋದು ಅದೊಂದು ಅವರ ಹಕ್ಕು.
ಅವರ ಹಕ್ಕು
ಅದು ಯಾರಿಗೆ ವಿಜಯಮಾಲೆ ಆಗುತ್ತೆ, ಯಾರ ಅಭ್ಯರ್ಥಿನ ಆಯ್ಕೆ ಮಾಡ್ಕೊಂತಾರೆ. ಪೈಪೋಟಿ ಅಂತೂ ಆಗ್ತಾ ಇದೆ. ಆ ಇಬ್ಬರ ನಡುವೆ ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ ನ ಜಟಾಪಟಿ ಪೈಪೋಟಿ ಅಂತೂ ಆಗ್ತಾ ಇದೆ.
ಜೆ ಡಿ ಎಸ್
ನಾನಾ ನೀನಾ ಅಂತ ಕೂಡ ಇದೆ ಇದೆ ಏನ್ ನಡೆಯುತ್ತೆ ಅದು ನಾವು ಕಾದ್ ನೋಡ್ಬೇಕಾಗಿದೆ ಇಪ್ಪತ್ತಾರವರೆಗೂ.
ಇದೆ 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 ನಡೀತಾ ಇದೆ. ಓಕೆ ಸರ್, ಈಗ ಇಪ್ಪತ್ತಾರವರೆಗೂ ಈ ನಗರಸಭೆ ವಿಚಾರವನ್ನು ಕಾದು ನೋಡೋಣ. ಅಲ್ಲಿವರೆಗೂ ಈ ಕಾರ್ಯಕ್ರಮ ನಾವು ಇವತ್ತು ಏನು ಚರ್ಚೆ ಮಾಡಿದ್ದೀವಿ ಇದು ಮುಕ್ತಾಯ ಮಾಡ್ತೀವಿ. ಮುಂದಿನ ಎಪಿಸೋಡಲ್ಲಿ ಬೇರೆ ವಿಚಾರವನ್ನು ನಿಮ್ಮ ಮುಂದೆ ಇಡೋಣ. ಒಂದು ಒಳ್ಳೆ ಮಾಹಿತಿಯನ್ನು ಇದೇ ರೀತಿ ತರ್ತಾ ಇರೋಣ.
ಓಕೆ, ಅಲ್ಲ ಯಾವ ವಿಚಾರ ಇರಬೇಕು ಅಂತ ನಿಮ್ಮ ಕಾಮೆಂಟ್ ಮುಖಾಂತರ ತಲುಪಿಸಿದ್ರೆ ಉತ್ತಮ.
ಕಾಮೆಂಟ್ಗಳು ಮಾಡುವವರಿಗೆ ಒಂದು ನನ್ನ ಸಣ್ಣ ಮನವಿ, ನಾವೇನಾದರೂ ಮಾತಾಡೋದ್ರಲ್ಲಿ, ಭಾಷೆಯಲ್ಲಿ ಮತ್ತು ಏನೇ ಒಂದು ವಿಚಾರ ಇರಲಿ, ತಪ್ಪಿದ್ರೆ ನಾವು ತಿದ್ಕೊಳ್ತೀವಿ.
ಹ್ಮ್ ಇಲ್ಲ ಭಾಷೆ
ನೀವು ಒಳ್ಳೆ ಕಮೆಂಟ್ಸ್ ಕೊಡಿ, ನಮಗೆ ಸಹಕಾರ ಕೊಡಿ.
ಎಸ್ ಒಳ್ಳೆ ಇಲ್ಲ ಕೆಟ್ಟ ಇಲ್ಲ ಬೇಕ ಒಳ್ಳೆ ಕಾಮೆಂಟ್ಸು ಕೊಡಿ, ಅದೇ ತಿದ್ಕೊಳ್ಳೋ ಕಾಮೆಂಟ್ಸು ಕೊಡಿ.
ಯಾಕಂದ್ರೆ ನಮಗೆ ಎಲ್ಲ ಬಂದ್ಬಿಡುತ್ತೆ ಅಂತ ಹೇಳಕ್ಕಾಗಲ್ಲ.
ಏನೋ ಒಂದು ನಮ್ಗೆ ಗೊತ್ತಿರೋ ಮಾಹಿತಿಯನ್ನ ನಾವು ಪ್ರಯತ್ನ ಅದು.
ನಮ್ಮ ಪ್ರಯತ್ನ ಇದೆ, ಪ್ರಯತ್ನ ಮಾಡ್ತಾ ಇದ್ದೀವಿ. ನಮಗೆ ನಿಮ್ಮ ಸಹಕಾರ ಅತ್ಯಮೂಲ್ಯ ಮತ್ತು ತುಂಬ ಅಗತ್ಯ ಇದೆ. ಇವತ್ತಿನ ಈ ಕಾರ್ಯಕ್ರಮ ನಾವು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀವಿ. Thank you ವೀಕ್ಷಕರೇ.
ಧನ್ಯವಾದ.